ಪರಮ ಪೂಜ್ಯ ಓಂಕಾರ ಕಲ್ಯಾಣ ಬಸವೇಶ್ವರ ಮಠದ ಓಂಕಾರ ಪೂಜ್ಯರು ಸಹ ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಜೊತೆ ಇನ್ನೊಬ್ಬರು ಶಿವಲಿಂಗಪ್ಪನವರು, ಲಿಂಗಾಯತ ಮಹಾಸಭಾ ಉಪಾಧ್ಯಕ್ಷರು, ಅವರು ಸಹ ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಮುಖಂಡರಾದಂಥ ಬೆಳ್ಳಪ್ಪನವರು, ಮುಖಂಡರು ಮಂಡ್ಯ, ಅವರು ಸಹ ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸುತ್ತಾ, ಹಾಗೂ ನಮ್ಮ ಕಾರ್ಯದರ್ಶಿಗಳಾದಂಥ LD ನಂದೀಶ್ರವರು ಲಾಳಿಂಕೆರೆ ಅವರು ಸಹ ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತಾ ತಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಸ್ವಾಮೀಜಿ ಹೆಸರು ಓಂಕಾರ.
ಈ ದಿನ ನಾವು ಪತ್ರಿಕಾ ಹೇಳಿಕೆ ಫೆಬ್ರವರಿ 27ರಂದು ಬೆಂಗಳೂರಿನಲ್ಲಿ ಲಿಂಗಾಯತ ಮಹಾಸಭಾದ ಒಂದು ಸಭೆ ನಡೆಯುವ ವಿಚಾರದಲ್ಲಿ ಅಲ್ಲಿ ಒಂದು ಗ್ರಂಥವನ್ನು ಬಿಡುಗಡೆ ಆಗ್ತದೆ. ಆ ಗ್ರಂಥ ಬಿಡುಗಡೆ ಟೈಮ್ನಲ್ಲಿ ವಚನ ದರ್ಶನ ಅನ್ನೋ ಒಂದು ಗ್ರಂಥವನ್ನು ಬಿಡುಗಡೆ, ಸತ್ಯ ಅನ್ನೋ ಒಂದು ಗ್ರಂಥವನ್ನು ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ನಾಡಿನ ಹೆಸರಾಂತ ಗೌರವ ಚನ್ನಬಸಪ್ಪನವರು ಏನಂತ ಹೇಳಿದ್ರೆ, ಲಿಂಗಾಯತ ಧರ್ಮವನ್ನು ವಿಶ್ವಗುರು ಬಸವಣ್ಣನವರು 12ನೇ ಶತಮಾನದಲ್ಲಿ ಇಷ್ಟಲಿಂಗ ಕಾನ್ಸೆಪ್ಟನ್ನು ಕಂಡುಹಿಡಿದು ಇಷ್ಟಲಿಂಗ ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದಂಥವರು. ನಾವೆಲ್ಲ ಲಿಂಗಾಯತರು ಅನ್ನೋ ಹೆಸರನ್ನೇ ಬಳಕೆ ಮಾಡಬೇಕು, ವೀರಶೈವ ಪದವನ್ನು ಬಿಡಿ, ಇನ್ನು ಮುಂದೆ ಲಿಂಗಾಯತ ಪದವನ್ನು ಬಳಸಿ ಅಂತೇಳಿ ಎಲ್ಲರಿಗೂ ಸಲಹೆ ಕೊಟ್ಟಂಥ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಎಲ್ಲರೂ ಸುಧಾ ಅಲ್ಲಿ ಹತ್ತಾರು ಜನ ಸಚಿವರಿದ್ದರು, ಶಾಸಕರಿದ್ದರು, ಸಾವಿರಾರು ಜನ ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಿಂದ ಬಂದಂಥ ನಮ್ಮ ಸಂಘಟನೆಯ ಮುಖಂಡರುಗಳು, ಪದಾಧಿಕಾರಿಗಳು, ಎಲ್ಲ ಜಿಲ್ಲೆಯ, ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳಿದ್ದಂಥ ಒಂದು ಇದರಲ್ಲಿ ಸಭೆಯಲ್ಲಿ ಆ ಒಂದು ಮಾತುಗಳನ್ನ ಆಡ್ತಾರೆ. ಆ ಒಂದು ಮಾತನ್ನು ಇವರು ನಮ್ಮ ಬಾಳೆಹೊನ್ನೂರು ಜಗದ್ಗುರುಗಳು ರಂಭಾಪುರಿ ಶ್ರೀಗಳು ಹಾಗೂ ಮತ್ತು ಕೇದಾರ ಜಗದ್ಗುರುಗಳು ಆ ಮಾತನ್ನು ಇವರು ಖಂಡನೆ ಮಾಡ್ತಾರೆ. ವೀರಶೈವ ಪದ ಬೇಡ ಅಂತ ಹೇಳಿರೋದು ಸತ್ಯವಾಗಿದೆ. ಸತ್ಯವನ್ನು ಹೇಳಿದ್ರೆ ಇವರು ಅರಗಿಸ್ಕೊಳ್ಳೋಕ್ಕೆ ಸ್ವಾಮೀಜಿಯವ್ರ ಕೈಲಿ ಆಗ್ತಾ ಇಲ್ಲ. ಇವರು ಸಂಪೂರ್ಣ ಮನುವಾದಿಗಳಾಗಿದ್ಕೊಂಡು ಇವರು ಇದುವರೆಗೂ ಜನಗಳನ್ನ ದಿಕ್ತಪ್ಪಿಸಿ ಈಗಲೂ ನಮ್ಮನ್ನು ದಿಕ್ತಪ್ಪಿಸುವಂಥ ಕೆಲಸಗಳನ್ನೇ ಇವರು ಇಬ್ಬರು ಸ್ವಾಮೀಜಿಗಳು ಏನು ಪಂಚಪೀಠದ ಸ್ವಾಮೀಜಿಗಳಿದ್ದಾರೆ, ಈಗಲೂ ಸದಾ ಅದನ್ನೇ ಮಾಡ್ಕೊಬರ್ತಾ ಇದ್ದಾರೆ. ಮೊನ್ನೆ ಹೇಳಿಕೆ ಕೊಡುವಾಗ ಲಿಂಗಾಯತ ಧರ್ಮನೇ ಅಲ್ಲ ಅಂತ ಹೇಳಿಕೆ ಕೊಡ್ತಾರೆ. ಇಡೀ ಕರ್ನಾಟಕದಲ್ಲಿ ಬಹುದೊಡ್ಡ ಧರ್ಮ ಯಾವ್ದಾರ ಇದ್ದರೆ ಅದು ಲಿಂಗಾಯತ ಧರ್ಮ. ಅದು 12ನೇ ಶತಮಾನದಲ್ಲೇ ಬಸವಣ್ಣವರು ಸ್ಥಾಪಿಸಿದಂಥ ಧರ್ಮ. ಎಲ್ಲರನ್ನ ಅಪ್ಪಿ ಒಪ್ಪಿ, ನಮ್ಮಲ್ಲಿ 99 ಪಂಗಡಗಳಿವೆ. 99 ಪಂಗಡಗಳೆಲ್ಲ ಒಪ್ಪಿ ಒಪ್ಪಿ ಎಲ್ಲರಿಗೂ ಲಿಂಗ ದೀಕ್ಷೆಯನ್ನು ಮಾಡಿ ಎಲ್ಲ ಧರ್ಮವನ್ನು, ಎಲ್ಲ ಧರ್ಮೀಯರನ್ನು ಒಪ್ಪುವಂಥ ಧರ್ಮ ಯಾವ್ದಾರ ಇದ್ದರೆ ಅದು ಲಿಂಗಾಯತ ಧರ್ಮ. ಅಂತ ಬಹುದೊಡ್ಡ ಧರ್ಮವನ್ನು ಇದು ಲಿಂಗಾಯತ ಧರ್ಮನೇ ಅಲ್ಲ ಅಂತೇಳಿ ರಂಭಾಪುರಿ ಶ್ರೀಗಳು ಮತ್ತು ಕೇದಾರನಾಥ ಶ್ರೀಗಳು ಅದು ಹೇಳಿಕೆ ಕೊಡ್ತಾರೆ.
ಇದು ಖಂಡನೀಯ. ಇದು ನಾವು ವೀರಶೈವ ಪದವನ್ನು ಬಿಡಬೇಕು. ನಾವು ಲಿಂಗಾಯತ ಧರ್ಮ ಪ್ರತ್ಯೇಕ ಧರ್ಮ ಕೊಡೋದಕ್ಕೆ ನಾವು ಸುಪ್ರೀಂ ಕೋರ್ಟ್ಗೂ ಸುಧಾ ಹೋಗಿದ್ದೆವು. ಸುಪ್ರೀಂ ಕೋರ್ಟಲ್ಲಿ ಅದನ್ನು ಪ್ರಶ್ನೆ ಮಾಡ್ತಾರೆ, ವೀರಶೈವರ ಇತಿಹಾಸ ಏನು ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ವೀರಶೈವರ ಪದಕ್ಕೆ ಇತಿಹಾಸ ಇಲ್ಲ. ರೇಣುಕಾಚಾರ್ಯ ಎಂಬ ಕಾಲ್ಪನಿಕ ವ್ಯಕ್ತಿ, ಅವರು ಉದ್ಭವ ಮೂರ್ತಿಯವರು, ಅವರು ಯಾವುದೇ ತಾಯಿಯ ಗರ್ಭದಿಂದ ಜನಿಸಿದಂಥವರಲ್ಲ. ಇದು ಸುಳ್ಳಿನ ಕಥೆ ಅಂತೇಳಿ ಅದನ್ನು ತಿರಸ್ಕರಿಸ್ತಾರೆ. ಅದು ಸ್ವಾಮೀಜಿಯವ್ರಿಗೂ ಗೊತ್ತು, ತಮಗೆಲ್ಲ ತಿಳಿದಿರುವಂಥ ವಿಚಾರ. ಈ ವಿಚಾರನ ಅವ್ರು ಕೈಗೆತ್ಕೊಂಡು ಮತ್ತೆ ಜನಗಳನ್ನ ದಿಕ್ಕು ತಪ್ಸಕ್ಕೆ ಮಾಡ್ತಾರೆ. ಬಸವಣ್ಣವರು ಬಸವಾದಿ ಶರಣರು ಏನು ಮಾಡ್ತಿದ್ರು ಅಂತಂದರೆ ಕಂದಾಚಾರಗಳು, ಮೂಢನಂಬಿಕೆಗಳನ್ನ ದೂರ ಇಟ್ಟು ಎಲ್ಲರನ್ನು ಬೆರೆಯುವಂಥ ಒಂದು ಇದಿತ್ತು. ಆದರೆ ಇವರು ವೀರಶೈವ ಪಂಚಪೀಠ ಪೀಠಾಧೀಶರು ಏನು ಮಾಡ್ತಾರೆ, ಇವರು ಬೆಳಿಗ್ಗೆ ಎದ್ದರೆ ಕಂದಾಚಾರ ಮಾಡೋದು, ಮೂಢನಂಬಿಕೆ ಹೇಳೋದು, ಶಾಸ್ತ್ರ ಹೇಳೋದು, ಜನಗಳನ್ನ ದಿಕ್ಕು ತಪ್ಪಿಸುವಂಥ ಕೆಲಸಗಳನ್ನು ಮಾಡ್ತಾರೆ. ನಾವು ಏಕದೇವರನ್ನ ಉಪಾಧ್ಯಾಯ ಇದನ್ನು ಮಾಡಬೇಕು, ನಾವು ಪೂಜೆ ಮಾಡಬೇಕು. ಅದಕ್ಕೆ ಬಸವಣ್ಣವರು ಇಷ್ಟಲಿಂಗವನ್ನು, ವಿಶ್ವ ಆಕಾರ ಆಗಿರುವಂಥ ಇಷ್ಟಲಿಂಗ ಕಾನ್ಸೆಪ್ಟನ್ನು ಕಂಡಿದ್ದು ಲಿಂಗವನ್ನು ಎಲ್ಲರೂ ಸುಧಾ ಅದನ್ನು ಧರಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಇವರು ಇತ್ತಾಗೆ ಇಷ್ಟಲಿಂಗನೂ ಸುಧಾ ಪೂಜೆ ಮಾಡೋದು, ಬೇರೆ ಎಲ್ಲ ದೇವರುಗಳನ್ನು ಪೂಜೆ ಮಾಡೋದು, ಜನಗಳಲ್ಲಿ ಗೊಂದಲ ಸೃಷ್ಟಿಸುವಂಥ ಕೆಲಸ ಮಾಡ್ತಾರೆ. ಇವರು ನಾಡೋಜ ಚನ್ನಬಸಪ್ಪನವ್ರ ಬಗ್ಗೆ ಅವಹೇಳನಕಾರಿಯಾದ ಮಾತುಗಳನ್ನಾಡೋದ್ರಿಂದ ಇವರು ವಾಪಸ್ ತಗೋಬೇಕು. ಅದರ ಬಗ್ಗೆ ನಮ್ಮ ರಾಜ್ಯದ ಜನತೆ ಎದುರುಗಡೆ ಇವರು ಕ್ಷಮೆ ಕೇಳುವಂಥ ಕೆಲಸಗಳನ್ನ ಮಾಡಬೇಕು ಅಂತೇಳಿ ನಾವು ನಮ್ಮ ಸಂಘದ ಮುಖಾಂತರ ಅವ್ರಿಗೆ ಆಗ್ರಹವನ್ನು ಮಾಡ್ತಾ ಇದ್ದೀವಿ.